ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. Karnataka ರಾಜ್ಯದ ಚಿಹ್ನೆಗಳ ಬಗ್ಗೆ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಕರ್ನಾಟಕ ರಾಜ್ಯದ ರಾಜ್ಯ ಭಾಷೆ ಕನ್ನಡ. ಕರ್ನಾಟಕ ರಾಜ್ಯ ಚಿಹ್ನೆ ಗಂಡಬೇರುಂಡ. ರಾಜ್ಯ ಚಿಹ್ನೆ ಗಂಡಬೇರುಂಡ. ರಾಜ್ಯಗೀತೆ, ಕರ್ನಾಟಕ ರಾಜ್ಯದ ರಾಜ್ಯಗೀತೆ ಜೈ ಭಾರತ ಜೈ ಭಾರತ ಜನನಿಯ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ. ಇದರ ರಚನೆ ಮಾಡಿರುವಂತಹವರು ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರು. ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು. ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು. ಕರ್ನಾಟಕ ರಾಜ್ಯದ ರಾಜ್ಯ ಹೂ ಕಮಲ. ಕರ್ನಾಟಕ ರಾಜ್ಯದ ಹಣ್ಣು ಮಾವು. ರಾಜ್ಯ ಧ್ವಜ, ರಾಜ್ಯ ಧ್ವಜ ಹಳದಿ, ಹಳದಿ ಕೆಂಪು ಧ್ವಜ, ಹಳದಿ ಮತ್ತು ಕೆಂಪು ಬಣ್ಣದ ಧ್ವಜ. ರಾಜ್ಯದ ನೃತ್ಯ, ಕರ್ನಾಟಕ ರಾಜ್ಯದ ನೃತ್ಯ ಯಕ್ಷಗಾನ. ರಾಜ್ಯದ ವೃಕ್ಷ, ಕರ್ನಾಟಕ ರಾಜ್ಯದ ವೃಕ್ಷ ಶ್ರೀಗಂಧದ ಮರ, ಶ್ರೀಗಂಧ. ಕರ್ನಾಟಕ ರಾಜ್ಯದ ಮೀನು ಕಾರ್ನಾಟಿಕ್ ಕಾರ್ಪ್, ಕಾರ್ನಾಟಿಕ್ ಕಾರ್ಪ್. ಕರ್ನಾಟಕ ರಾಜ್ಯದ ಪ್ರಾಣಿ ಏಷ್ಯನ್ ಆನೆ. ಮತ್ತೊಮ್ಮೆ ಎಲ್ಲವನ್ನು ನೋಡಿ. ಕರ್ನಾಟಕ ರಾಜ್ಯದ ಚಿಹ್ನೆಗಳು: ರಾಜ್ಯ ಭಾಷೆ ಕನ್ನಡ, ರಾಜ್ಯ ಚಿಹ್ನೆ ಗಂಡಬೇರುಂಡ, ರಾಜ್ಯಗೀತೆ ಜೈ ಭಾರತ ಜನನಿಯ ತನುಜಾತೆ, ರಚನೆ ಕುವೆಂಪು, ರಾಜಧಾನಿ ಬೆಂಗಳೂರು, ಕರ್ನಾಟಕ ರಾಜ್ಯದ ಹೂ ಕಮಲ, ರಾಜ್ಯದ ಹಣ್ಣು ಮಾವು, ರಾಜ್ಯದ ಧ್ವಜ ಹಳದಿ ಕೆಂಪು ಧ್ವಜ, ರಾಜ್ಯದ ನೃತ್ಯ ಯಕ್ಷಗಾನ, ರಾಜ್ಯದ ವೃಕ್ಷ ಶ್ರೀಗಂಧ. ಇದಾಗಿದೆ ಸ್ನೇಹಿತರೆ ಕರ್ನಾಟಕ ರಾಜ್ಯದ ಚಿಹ್ನೆಗಳು. ರಾಜ್ಯದ ಮೀನು ಕರ್ನಾಟಿಕ್ ಕಾರ್ಪ್, ರಾಜ್ಯದ ಪ್ರಾಣಿ ಏಷ್ಯನ್ ಆನೆ. ಇದಾಗಿದೆ ಕರ್ನಾಟಕ ರಾಜ್ಯದ ಚಿಹ್ನೆಗಳ ಬಗ್ಗೆ ವಿಡಿಯೋ. ವಿಡಿಯೋ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.